ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಭಾರತ ದೇಶ ಮಾತ್ರವಲ್ಲದೆ ಇಡೀ ವಿಶ್ವದಲ್ಲಿಯೇ ಅತಿ ದೊಡ್ಡ ಧಾರ್ಮಿಕ ಉತ್ಸವ ಎಂದರೆ ಅದು ಕುಂಭಮೇಳ. ಕುಂಭಮೇಳ ಜಗತ್ತಿನಲ್ಲಿಯೇ ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರುವಂತಹ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಮಾವೇಶವಾಗಿದೆ. ಅಚ್ಚರಿಯ ಸಂಗತಿ ಎಂದರೆ ಈ ಮಹಾ ಉತ್ಸವ ಬಾಹ್ಯಾಕಾಶದಿಂದಲೂ ಸಹ ಗೋಚರಿಸುತ್ತದೆ. ಕುಂಭಮೇಳದಲ್ಲಿ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಹಾಗೂ ಮಹಾಕುಂಭಮೇಳ ಎಂಬ ನಾಲ್ಕು ವಿಧಗಳಿವೆ. ಪ್ರಮುಖ ನದಿಗಳ ತಟ ಹಾಗೂ ನದಿಗಳು ಸಂಗಮಗೊಳ್ಳುವಂತಹ ಸ್ಥಳಗಳಲ್ಲಿ ಕುಂಭಮೇಳ ಜರುಗುತ್ತದೆ. ಭಾರತದಲ್ಲಿ ಮುಖ್ಯವಾಗಿ ನಾಲ್ಕು ಸ್ಥಳಗಳಲ್ಲಿ ಕುಂಭಮೇಳ ನಡೆಯುತ್ತದೆ. ಉತ್ತರಾಖಂಡ ರಾಜ್ಯದ ಹರಿದ್ವಾರದಲ್ಲಿ ಗಂಗಾ ನದಿಯ ತಟದಲ್ಲಿ, ಮಧ್ಯಪ್ರದೇಶ ರಾಜ್ಯದ ಉಜ್ಜಯಿನಿಯ ಶಿಪ್ರಾ ನದಿಯ ತಟದಲ್ಲಿ, ಮಹಾರಾಷ್ಟ್ರದ ನಾಸಿಕದಲ್ಲಿ ಗೋದಾವರಿ ನದಿಯ ತಟದಲ್ಲಿ ಮತ್ತು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿ ಸರಸ್ವತಿಯ ಸಂಗಮದಲ್ಲಿ ಕುಂಭಮೇಳಗಳು ನಡೆಯುವುದು ವಾಡಿಕೆಯಾಗಿದೆ. ಇದೀಗ ನಾವೆಲ್ಲರೂ ಸಹ ಒಂದು ಐತಿಹಾಸಿಕ, ಅಭೂತಪೂರ್ವ ಮತ್ತು ಜೀವನದ ಪುಣ್ಯ ಕ್ಷಣವೊಂದಕ್ಕೆ ಸಾಕ್ಷಿಯಾಗಲಿದ್ದೇವೆ. ಅಂತಹ ಒಂದು ಐತಿಹಾಸಿಕ ಕ್ಷಣವೇ ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಮಾತ್ರ ನಡೆಯುವಂತಹ ಮಹಾ ಕುಂಭಮೇಳ. ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೂ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯಲಿದೆ ಮಹಾ ಕುಂಭಮೇಳ. ಈ ಭವ್ಯ ಉತ್ಸವ ಭಾರತದ ಏಕತೆ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನು ಜಗತ್ತಿಗೆ ಪರಿಚಯ ಮಾಡಲಿದೆ. ಪ್ರಯಾಗವು ನಮ್ಮ ದೇಶದ ಅತಿ ಶ್ರೇಷ್ಠವಾದ ಪುಣ್ಯಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿ ಬರುತ್ತದೆ. ಬ್ರಹ್ಮದೇವ ತನ್ನ ಸೃಷ್ಟಿ ಕಾರ್ಯವನ್ನು ಆರಂಭಿಸಿದ ನಂತರ ಮೊದಲು ಯಜ್ಞ ಕಾರ್ಯವನ್ನು ಮಾಡಿದ್ದು ಇದೇ ಕ್ಷೇತ್ರದಲ್ಲಿ ಎಂದು ಹೇಳಲಾಗುತ್ತದೆ. ಹಾಗಾಗಿಯೇ ಈ ಕ್ಷೇತ್ರಕ್ಕೆ ಪ್ರಯಾಗ ಎಂಬ ಹೆಸರು ಬಂದಿದೆ. ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ ಎಂದರೆ ಇದು ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿಯಾದ ಸರಸ್ವತಿ ನದಿಗಳ ಪವಿತ್ರ ಸಂಗಮ ಕ್ಷೇತ್ರ. ಪ್ರಯಾಗದ ಈ ಸಂಗಮವೇ ಪ್ರಸ್ತುತ ನಡೆಯುವ ಮಹಾಕುಂಭಮೇಳದ ಕೇಂದ್ರ ಬಿಂದು. ಮಹಾಕುಂಭಮೇಳವು ಹಿಂದೂ ಪುರಾಣಗಳಲ್ಲಿ ಆಳವಾದ ಬೇರುಗಳನ್ನು ಹೊಂದಿದ್ದು, ಆಸ್ತಿಕ ಮಹಾಶಯರು ತಮ್ಮ ಪಾಪಗಳಿಗೆ ಕ್ಷಮೆಯಾಚಿಸಲು ಹಾಗೂ ಮೋಕ್ಷವನ್ನು ಸಂಪಾದಿಸಲು ಇದೊಂದು ಸುವರ್ಣಾವಕಾಶವೆಂದೇ ಪರಿಗಣಿಸುತ್ತಾರೆ. ಈ ಮಹಾಕುಂಭಮೇಳದಲ್ಲಿ ದೇಶ ವಿದೇಶಗಳಿಂದ ಸುಮಾರು ನಲವತ್ತು ಕೋಟಿಗೂ ಹೆಚ್ಚು ಜನ ಭಾಗವಹಿಸುವ ನಿರೀಕ್ಷೆ ಇದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಕುಂಭಮೇಳ ಎಂದರೇನು, ಕುಂಭಮೇಳ ಹೇಗೆ ಪ್ರಾರಂಭವಾಯಿತು, ಈಗ ನಡೆಯುವ ಮಹಾಕುಂಭಮೇಳದ ವಿಶೇಷತೆ ಏನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ.
ಕುಂಭಮೇಳ ಎಂದರೇನು? ಕುಂಭ ಎಂದರೆ ಮಡಿಕೆ. ಈ ಕುಂಭಮೇಳಕ್ಕೂ ಮಡಿಕೆಗೂ ಏನು ಸಂಬಂಧ ಎಂದು ನಾವು ಅನ್ವೇಷಣೆ ಮಾಡುತ್ತಾ ಹೋದರೆ ಸಮುದ್ರ ಮಂಥನದೊಂದಿಗೆ ಕುಂಭಮೇಳದ ಚರಿತ್ರೆ ತಳುಕು ಹಾಕಿಕೊಳ್ಳುತ್ತದೆ. ದೇವದಾನವರು ಅಮೃತಕ್ಕಾಗಿ ಮಂದರ ಪರ್ವತವನ್ನು ಕಡುಗೋಲಾಗಿಸಿಕೊಂಡು ಸರ್ಪಗಳ ರಾಜನಾದ ವಾಸುಕಿಯನ್ನೇ ಹಗ್ಗವನ್ನಾಗಿ ಬಳಸಿ ಕ್ಷೀರಸಾಗರದ ಮಂಥನ ನಡೆಸುತ್ತಾರೆ. ಸಾಗರ ಮಂಥನದ ಸಮಯದಲ್ಲಿ ಅನೇಕ ವಸ್ತುಗಳು ಹೊರಬರುತ್ತವೆ. ಕೊನೆಗೆ ತಮ್ಮ ಅಂಗೈನಲ್ಲಿ ಅಮೃತ ಕುಂಭವನ್ನು ಹಿಡಿದಿರುವ ದಿವ್ಯ ಚಿಕಿತ್ಸಕರಾದ ಧನ್ವಂತರಿ ಗೋಚರಿಸುತ್ತಾರೆ. ಆಗ ಅಮೃತಕ್ಕಾಗಿ ದೇವತೆಗಳು ಮತ್ತು ಅಸುರರ ನಡುವೆ ಯುದ್ಧವೇ ನಡೆಯುತ್ತದೆ. ದೇವತೆಗಳ ಸನ್ನೆಯ ಮೇರೆಗೆ ಇಂದ್ರನ ಪುತ್ರನಾದ ಜಯಂತನು ದುಷ್ಟ ದಾನವರು ಅಮೃತವನ್ನು ಪಡೆದರೆ ಆಗುವ ಅನಾಹುತವನ್ನೆಲ್ಲ ತಪ್ಪಿಸಲು ಪಕ್ಷಿಯ ರೂಪವನ್ನು ಧಾರಣೆ ಮಾಡಿ ಅಮೃತದ ಕುಂಭವನ್ನು ಹೊತ್ತು ಆಕಾಶಕ್ಕೆ ಹಾರುತ್ತಾನೆ. ಹೀಗೆ ಹಾರುವಾಗ ಅಮೃತದ ಕೆಲವು ಬಿಂದುಗಳು ಭೂಮಿಯ ಮೇಲೆ ನಾಲ್ಕು ಸ್ಥಳಗಳಲ್ಲಿ ಬೀಳುತ್ತವೆ. ಆ ನಾಲ್ಕು ಸ್ಥಳಗಳೇ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ. ಅಮೃತದ ಹನಿಗಳು ಬಿದ್ದಂತಹ ನಾಲ್ಕು ಸ್ಥಳಗಳಲ್ಲಿಯೇ ಕುಂಭಮೇಳವನ್ನು ಆಚರಣೆ ಮಾಡಲಾಗುತ್ತದೆ. ವಿವಿಧ ರೀತಿಯ ಕುಂಭಮೇಳಗಳು. ಕುಂಭಮೇಳ ಕುಂಭಮೇಳವು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಾಲ್ಕು ಸ್ಥಳಗಳಾದ ಹರಿದ್ವಾರ್, ಪ್ರಯಾಗ್ರಾಜ್, ಉಜ್ಜಯಿನಿ ಹಾಗೂ ನಾಸಿಕಗಳ ಪೈಕಿ ಒಂದು ಸ್ಥಳದಲ್ಲಿ ನಡೆಯುತ್ತದೆ. ಅರ್ಧ ಕುಂಭಮೇಳ. ಅರ್ಧ ಕುಂಭಮೇಳವು ಪ್ರತಿ ಆರು ವರ್ಷಗಳಿಗೊಮ್ಮೆ ನಡೆಯುತ್ತದೆ ಹಾಗೂ ಪ್ರಯಾಗ್ರಾಜ್ ಮತ್ತು ಹರಿದ್ವಾರದಲ್ಲಿ ಮಾತ್ರ ನಡೆಯುತ್ತದೆ. ಪೂರ್ಣ ಕುಂಭಮೇಳ. ಪೂರ್ಣ ಕುಂಭಮೇಳವು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ನ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತದೆ. ಮಹಾಕುಂಭಮೇಳ. ಕುಂಭಮೇಳಗಳಲ್ಲಿಯೇ ಮಹಾಕುಂಭಮೇಳ ಅತ್ಯಂತ ಅಪರೂಪವಾದದ್ದು. ಈ ಮಹಾಕುಂಭಮೇಳಕ್ಕೆ ಸಾಕ್ಷಿಯಾಗಲು ಎಲ್ಲರಿಂದಲೂ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಈ ಮಹಾಕುಂಭಮೇಳ ಜರುಗುವುದು ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ. ಹನ್ನೆರಡು ಪೂರ್ಣ ಕುಂಭಗಳ ನಂತರ ಅಂದರೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತದೆ ಈ ಮಹಾಕುಂಭಮೇಳ. ಈ ಮಹಾಕುಂಭಮೇಳ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದರ ಇಸವಿಯಲ್ಲಿ ನಡೆಯುತ್ತಿರುವುದು ನಮ್ಮೆಲ್ಲರ ಅದೃಷ್ಟವೇ ಸರಿ. ಮೈತುಂಬ ಬೂದಿ ಬಳಿದುಕೊಂಡ ಕಾವಿ ವಸ್ತ್ರ ಧರಿಸಿದ ಸಾಧು ಸಂತರುಗಳು ಮತ್ತು ಮೈಕೊರೆಯುವ ಚಳಿಯಲ್ಲಿಯೂ ವಿವಸ್ತ್ರವಾಗಿಯೇ ಇರುವ ನಾಗ ಸಾಧುಗಳ ಉಪಸ್ಥಿತಿ ಈ ಮೇಳದ ಪ್ರಮುಖ ಆಕರ್ಷಣೆಗಳಲ್ಲೊಂದು. ಅಪಾರ ಸಂಖ್ಯೆಯಲ್ಲಿ ಸಾಧುಗಳು ಮತ್ತು ನಾಗಸಾಧುಗಳನ್ನು ಒಂದೆಡೆ ನೋಡಲೆಂದೇ ವಿದೇಶಿಗರೂ ಸಹ ಕುಂಭಮೇಳಕ್ಕೆ ಆಗಮಿಸುತ್ತಾರೆ.
ಕುಂಭಮೇಳ ಯಾವಾಗ ನಡೆಯುತ್ತದೆ? ಆಧ್ಯಾತ್ಮ ಮತ್ತು ಜ್ಯೋತಿಷ್ಯದಲ್ಲಿ ಗುರುಗ್ರಹಕ್ಕೆ ಅತ್ಯಂತ ಮಹತ್ವವಿದೆ. ಜ್ಯೋತಿಷ್ಯದ ಪ್ರಕಾರ ಗುರು ಪ್ರತಿ ರಾಶಿಯಲ್ಲಿಯೂ ಸಹ ಒಂದು ವರ್ಷ ಇರುತ್ತಾನೆ. ಹೀಗೆ ಹನ್ನೆರಡು ರಾಶಿಯನ್ನು ಪೂರ್ಣ ಪರಿಕ್ರಮಣ ಮಾಡಲು ಗುರುವಿಗೆ ಹನ್ನೆರಡು ವರ್ಷಗಳ ಕಾಲ ಬೇಕಾಗುತ್ತದೆ. ಗುರು ಹನ್ನೆರಡು ರಾಶಿಗಳನ್ನು ಪೂರ್ಣ ಪರಿಕ್ರಮಣ ಮಾಡಿದಾಗ, ಅಂದರೆ ಹನ್ನೆರಡು ವರ್ಷಗಳಿಗೊಮ್ಮೆ ಪೂರ್ಣ ಕುಂಭಮೇಳ ನಡೆಯುತ್ತದೆ. ಗುರು ಆರು ರಾಶಿಗಳನ್ನು ಸಂಚರಿಸಿದಾಗ ಅರ್ಧ ಕುಂಭಮೇಳ ನಡೆಯುತ್ತದೆ. ಹೀಗೆ ಹನ್ನೆರಡನೇ ಬಾರಿ ನಡೆಯುವ ಪೂರ್ಣ ಕುಂಭಮೇಳವನ್ನೇ ಮಹಾಕುಂಭಮೇಳ ಎನ್ನಲಾಗುತ್ತದೆ. ಮತ್ತೊಂದು ವಿಶೇಷತೆ ಎಂದರೆ ಸಮುದ್ರ ಮಂಥನದ ಸಮಯದಲ್ಲಿ ಅಮೃತಕ್ಕಾಗಿ ದೇವದಾನವರ ನಡುವೆ ಬರೋಬ್ಬರಿ ಹನ್ನೆರಡು ದಿನಗಳ ಕಾಲ ಯುದ್ಧ ನಡೆದಿತ್ತು. ದೇವತೆಗಳ ಒಂದು ದಿನ ಮನುಷ್ಯರಿಗೆ ಒಂದು ವರ್ಷಕ್ಕೆ ಸಮ. ಹೀಗಾಗಿಯೇ ಹನ್ನೆರಡು ವರ್ಷಗಳಿಗೊಮ್ಮೆ ಪೂರ್ಣ ಕುಂಭಮೇಳವನ್ನು ಪ್ರಯಾಗ್ರಾಜ್ನಲ್ಲಿ ನಡೆಸಲಾಗುತ್ತದೆ. ಮಹಾಕುಂಭಮೇಳದ ಆಚರಣೆಗಳು. ಕುಂಭಮೇಳದ ಬಹುಮುಖ್ಯ ಆಚರಣೆ ಎಂದರೆ ಅದು ಆತ್ಮಶುದ್ಧಿಗಾಗಿ ಮಾಡುವಂತಹ ಶಾಹಿ ಸ್ನಾನ. ಮಹಾಕುಂಭಮೇಳದ ಸಮಯದಲ್ಲಿ ಹಿಮಾಲಯದ ತಪ್ಪಲಿನಲ್ಲಿ ವಾಸಿಸುವಂತಹ ಸಾಧು ಸಂತರು, ತಪಸ್ವಿಗಳು, ನಾಗಸಾಧುಗಳು, ಯೋಗಿಗಳು ಎಲ್ಲರೂ ಸಹ ಇಲ್ಲಿಯೇ ವಾಸ್ತವವನ್ನು ಹೂಡಿರುತ್ತಾರೆ. ಕುಂಭಮೇಳದ ಸಮಯದಲ್ಲಿ ಬರುವಂತಹ ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಮಣ ಮತ್ತು ವಸಂತ ಪಂಚಮಗಳಲ್ಲಿ ಈ ನಾಗಸಾಧುಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಮೊದಲು ಗುಂಪು ಗುಂಪುಗಳಾಗಿ ನದಿಗೆ ಇಳಿದು ಸ್ನಾನವನ್ನು ಮಾಡುತ್ತಾರೆ. ತದನಂತರವೇ ಉಳಿದ ಯಾತ್ರಾರ್ಥಿಗಳು ಸಹ ನದಿಗಿಳಿದು ಸ್ನಾನವನ್ನು ಮಾಡುತ್ತಾರೆ. ಮಹಾಕುಂಭಮೇಳದ ಸಮಯದಲ್ಲಿ ಸಂಗಮದ ನೀರು ಅಮೃತವಾಗಿರುತ್ತದೆಯಂತೆ. ಆ ಸಮಯದಲ್ಲಿ ಜನ್ಮ ಜನ್ಮಾಂತರದ ಪಾಪಗಳನ್ನೆಲ್ಲ ತೊಳೆಯುವಂತಹ ಶಕ್ತಿ ಈ ಅದ್ಭುತ ಜಲಕ್ಕಿರುತ್ತದೆ. ಹಾಗಾಗಿಯೇ ಮಹಾಕುಂಭಮೇಳದ ಸಮಯದಲ್ಲಿ ಶಾಹಿ ಸ್ನಾನವನ್ನು ಮಾಡಿದರೆ ನಮ್ಮ ಪಾಪಗಳೆಲ್ಲ ತೊಳೆದು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಶಾಹಿ ಸ್ನಾನದಿಂದ ಅನೇಕ ಕಾಯಿಲೆಗಳೂ ಸಹ ಗುಣವಾಗುತ್ತವೆ. ನಲವತ್ತೈದು ದಿನಗಳ ಕಾಲ ನಡೆಯುವ ಮಹಾಕುಂಭಮೇಳದಲ್ಲಿ ಒಟ್ಟು ಆರು ಶಾಹಿ ಸ್ನಾನಗಳು ನಡೆಯುತ್ತವೆ. ಶಾಹಿ ಸ್ನಾನದ ದಿನಗಳು: ಜನವರಿ ಹದಿಮೂರು ಪೌಷ ಪೂರ್ಣಿಮಾ ಸ್ನಾನ, ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ ಸ್ನಾನ, ಜನವರಿ ಇಪ್ಪತ್ತೊಂಬತ್ತು ಮೌನಿ ಅಮಾವಾಸ್ಯೆ ಸ್ನಾನ, ಫೆಬ್ರವರಿ ಮೂರು ವಸಂತ ಪಂಚಮ ಸ್ನಾನ, ಫೆಬ್ರವರಿ ಹನ್ನೆರಡು ಮಾಘ ಪೂರ್ಣಿಮಾ ಸ್ನಾನ, ಫೆಬ್ರವರಿ ಇಪ್ಪತ್ತಾರು ಮಹಾಶಿವರಾತ್ರಿ ಸ್ನಾನ. ಮಹಾಶಿವರಾತ್ರಿಯ ದಿನ ಕೊನೆಯ ಪವಿತ್ರ ಸ್ನಾನದೊಂದಿಗೆ ಕುಂಭಮೇಳ ಮುಕ್ತಾಯಗೊಳ್ಳುತ್ತದೆ. ಶಾಹಿ ಸ್ನಾನದ ನಂತರ ಕುಂಭಮೇಳದ ಮತ್ತೊಂದು ಪ್ರಮುಖ ಆಚರಣೆ ಪವಿತ್ರ ನದಿಗಳಿಗೆ ಆರತಿಯನ್ನು ಸಮರ್ಪಣೆ ಮಾಡುವುದು.
ಸಾಮಾನ್ಯವಾಗಿ ಐದು ಅಥವಾ ಏಳು ಜನ ಪುರೋಹಿತರು ಮುಂಜಾನೆ ಹಾಗೂ ಸಾಯಂಕಾಲದ ಸಮಯದಲ್ಲಿ ಮಂತ್ರ ಮತ್ತು ಶ್ಲೋಕಗಳನ್ನು ಉಚ್ಚರಿಸುತ್ತಾ ನದಿ ತಟಗಳ ಮೇಲೆ ನಿಂತು ಅತ್ಯಂತ ಆಕರ್ಷಕವಾಗಿ ಅಲಂಕರಿಸಿದಂತಹ ದೀಪಗಳಿಂದ ಪವಿತ್ರ ನದಿಗಳಿಗೆ ಆರತಿಯನ್ನು ಮಾಡುತ್ತಾರೆ. ಲಕ್ಷಾನುಗಟ್ಟಲೆ ಜನ ಈ ಆರತಿಯಲ್ಲಿ ಪಾಲ್ಗೊಳ್ಳುತ್ತಾರೆ. ಆತ್ಮೀಯ ವೀಕ್ಷಕರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಮತ್ತು ಮಹಾ ಕುಂಭಮೇಳಗಳ ಕುರಿತಾಗಿ ಹಲವಾರು ವಿಶಿಷ್ಟ ಮಹತ್ವದ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.